ಓಕೆ, ಏಕ್ ಮಿನಿಟ್, ಏಕ್. ಆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಕೊನೆಯ ಅವಧಿಗೆ ತಮ್ಮೆಲ್ಲರಿಗೂ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತಾ, ಈಗ ನಾವು ಅನ್ವಯಿಕ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ಕೆಲವೊಂದು ಸಮಸ್ಯೆಗಳ ಪರಿಹಾರಗಳನ್ನು ನೋಡೋಣ. ಇವುಗಳು ನಮ್ಮ ಹಿಂದಿನ ಪರೀಕ್ಷೆಗಳಲ್ಲಿ ಬಂದಂತಹ ಪ್ರಶ್ನೆಗಳು. ಇಲ್ಲಿ ಒಂದು ಚೌಕ, ಚೌಕದಲ್ಲಿ ಒಂದು ವೃತ್ತವು ಅಂತಸ್ಥವಾಗಿದೆ. ಈ ಅಂತಸ್ಥವಾಗಿರುವಂಥ ಚೌಕದಲ್ಲಿ ವೃತ್ತವನ್ನು ಹೊರತುಪಡಿಸಿ ಚೌಕದ ಉಳಿದ ಭಾಗವನ್ನು ಛಾಯೆಗೊಳಿಸಲಾಗಿದೆ. ಆ ಛಾಯೆಗೊಳಿಸಿದಂಥ ಭಾಗದ ವಿಸ್ತೀರ್ಣ ನಲವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ನಲವತ್ತೆಂಟು ನಲವತ್ತೆರಡು ಚದರ ಸೆಂಟಿಮೀಟರ್ ಆಗಿದೆ. ಪ್ರಶ್ನೆ ಏನು ಅಂತಂದರೆ, ನಾವು ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಬೇಕು. ಸೊ ಈಗ ಛಾಯೀಕೃತ ಭಾಗದ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ನಾವು ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಛಾಯೀಕೃತ ಭಾಗದ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ನಾವು ಚೌಕದ ವಿಸ್ತೀರ್ಣದಲ್ಲಿ ವೃತ್ತದ ವಿಸ್ತೀರ್ಣವನ್ನು ಕಳಿಬೇಕು. ಚೌಕದ ವಿಸ್ತೀರ್ಣಕ್ಕೆ ನಮಗೆ ಚೌಕದ ಬಾಹು ಬೇಕು, ವೃತ್ತದ ವಿಸ್ತೀರ್ಣಕ್ಕೆ ನಮಗೆ ವೃತ್ತದ ತ್ರಿಜ್ಯ ಬೇಕು. ನಮಗೆ ಕಂಡುಹಿಡಿಬೇಕಾಗಿರುವಂಥದ್ದು ವೃತ್ತದ ತ್ರಿಜ್ಯವಾಗಿರೋದ್ರಿಂದ ನಾವು ವೃತ್ತದ ತ್ರಿಜ್ಯವನ್ನು ಆರ್ ಅಂತ ತೆಗೆದುಕೊಳ್ಳೋಣ. ವೃತ್ತದ ತ್ರಿಜ್ಯ ಆರ್. ಈಗ ವೃತ್ತದ ತ್ರಿಜ್ಯ ಆರ್ ಆದಾಗ ಚೌಕದ ಬಾಹು ಎರಡು ಆರ್ ಆಗಿರುತ್ತೆ. ಏಕೆಂದರೆ ವೃತ್ತದ ವ್ಯಾಸವೇ ಚೌಕದ ಬಾಹು ಆಗಿರುತ್ತೆ. ಹಾಗಾಗಿ ಚೌಕದ ವಿಸ್ತೀರ್ಣ ಮೈನಸ್ ವೃತ್ತದ ವಿಸ್ತೀರ್ಣ ಸಮನಾಗಿದೆ ಛಾಯೀಕೃತ ಭಾಗದ ವಿಸ್ತೀರ್ಣ. ಈಗ ಚೌಕದ ವಿಸ್ತೀರ್ಣದ ಸೂತ್ರ ನಮಗೆ ಗೊತ್ತಿದೆ, ಬಾಹು ಸ್ಕ್ವೇರ್ ಅಥವಾ ಬಾಹು ಗುಣಿಸು ಬಾಹು. ವೃತ್ತದ ವಿಸ್ತೀರ್ಣದ ಸೂತ್ರನೂ ಗೊತ್ತಿದೆ, ಪೈ ಆರ್ ಸ್ಕ್ವೇರ್. ಬಾಹುವಿನ ವರ್ಗ ಮೈನಸ್ ಪೈ ಆರ್ನ ವರ್ಗ ಸಮನಾಗಿದೆ. ಛಾಯೀಕೃತ ಭಾಗದ ವಿಸ್ತೀರ್ಣ ನಮಗೆ ಕೊಟ್ಟಿರೋದು ನಲವತ್ತೆರಡು. ಬಾಹು ಎರಡು ಆರ್ ಇದೆ, ಆದ್ದರಿಂದ ನಾವು ಅದನ್ನು ಎರಡು ಆರ್ ಹೋಲ್ ಸ್ಕ್ವೇರ್ ಅಂತ ಬರಿತೀವಿ. ಮೈನಸ್ ಪೈ ಬೆಲೆ ನಮಗೆಲ್ರಿಗೂ ಗೊತ್ತಿದೆ, twenty two by seven into R ನಮಗೆ ಗೊತ್ತಿಲ್ಲ, ಅದನ್ನು ಆರ್ ಸ್ಕ್ವೇರ್ ಅಂತ ಇಟ್ಕೊಳ್ಳೋಣ. ಸೊ ಇದು ನಲವತ್ತೆರಡು. ಈಗ ಎರಡು ಆರ್ ಹೋಲ್ ಸ್ಕ್ವೇರ್ ಬಂದು ನಾಲ್ಕು ಆರ್ ಸ್ಕ್ವೇರ್ ಆಗುತ್ತೆ. ಇಲ್ಲಿ ಮೈನಸ್ ಇಪ್ಪತ್ತೆರಡು ಆರ್ ಸ್ಕ್ವೇರ್ ಬೈ ಏಳು ಸಮನಾಗಿದೆ ನಲವತ್ತ ಎರಡು. ಲಸಾವನ್ನು ತೆಗೆದಾಗ ನಮಗೆ ಇಪ್ಪತ್ತ ಎಂಟು ಆರ್ ಸ್ಕ್ವಯರ್ ಮೈನಸ್ ಇಪ್ಪತ್ತೆರಡು ಆರ್ ಸ್ಕ್ವಯರ್ ಭಾಗಿಸು ಏಳು ಸಮನಾಗಿದೆ ನಲವತ್ತ ಎರಡು. ಇಲ್ಲಿಗೆ ಆರು ಆರ್ ಸ್ಕ್ವಯರ್ ಭಾಗಿಸು ಏಳು ಸಮನಾಗಿದೆ ನಲವತ್ತೆರಡು. ಆರ್ ಸ್ಕ್ವಯರ್ ಸಮನಾಗಿದೆ ನಲವತ್ತ ಎರಡು ಗುಣಿಸು ಏಳು ಭಾಗಿಸು ಆರು. ಇಲ್ಲಿ ನಾವು ಆರು ಬೈ ಏಳನ್ನ ಎಡಭಾಗದಿಂದ ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ ಅದರ ವ್ಯುತ್ಕ್ರಮವಾದಂಥ ಏಳು ಭಾಗಿಸು ಆರು ಆಗುತ್ತೆ. ಹಾಗಾಗಿ ಹಾಗಾಗಿ ಆರ್ ಒಂದಲ ಆರ್ ಏಳಲೆ ಆರ್ ಸ್ಕ್ವಯರ್ ಸಮನಾಗಿದೆ ಏಳು ಗುಣಿಸು ಏಳು ಅಥವಾ ಏಳು ಸ್ಕ್ವೇರ್ ಆಗಿರೋದ್ರಿಂದ ಆರ್ ಸಮನಾಗಿದೆ ಏಳು ಸೆಂಟಿಮೀಟರ್. ಸೊ ಇದು ಸಾಮಾನ್ಯವಾಗಿ ಮೂರು ಅಂಕಕ್ಕೆ ಬಂದಿರುವಂಥ ಒಂದು ಪ್ರಶ್ನೆ. ಸ್ನೇಹಿತರೆ, ಇದೇ ಪ್ರಶ್ನೆಯನ್ನು ನಿಮಗೆ ಚೌಕದ ಬಾಹುವನ್ನು ಕಂಡುಹಿಡೀರಿ ಅಂತ ಕೇಳಿದಾಗ, ನಾವು ವೃತ್ತದ ತ್ರಿಜ್ಯವನ್ನು ಕಂಡುಹಿಡೀರಿ ಅಂದಾಗ ನಾವು ವೃತ್ತದ ತ್ರಿಜ್ಯವನ್ನು ಆರ್ ಮತ್ತು ಚೌಕದ ಬಾಹುವನ್ನು ಎರಡು ಆರ್ ಅಂತ ತಗೊಂಡಿವಿ. ಒಂದು ವೇಳೆ ಇದೇ ಪ್ರಶ್ನೆಯನ್ನು ನಿಮಗೇನಾರ ಚೌಕದ ಬಾಹುವನ್ನು ಕಂಡುಹಿಡೀರಿ ಅಂದಾಗ ಚೌಕದ ಬಾಹುವನ್ನು ಎ ಅಂತ ತಗೊಂಡು ವೃತ್ತದ ತ್ರಿಜ್ಯವನ್ನು ಎ ಬೈ ಟು ಅಂತ ತಗೊಂಡ್ರೆ ನಿಮಗೆ ನೇರವಾಗಿ ಏನು ಬರುತ್ತೆ ಅಂತಂದರೆ ಚೌಕದ ಬಾಹು ಬರುತ್ತೆ. ಇಲ್ಲ, ನಾವು ಇದನ್ನೇ ಮಾಡಿಬಿಟ್ಟು ಆರನ್ನು ವ್ಯಾಸ ಮಾಡಿಕೊಂಡ್ರೆ ಆ ವ್ಯಾಸವೇ ವೃತ್ತದ ಚೌಕದ ಬಾಹು ಆಗಿರ್ತದೆ. ಕೆಲವೊಮ್ಮೆ ವೃತ್ತದ ಸುತ್ತಳತೆಯನ್ನು ಕೇಳಬಹುದು ಅಥವಾ ಚೌಕದ ಸುತ್ತಳತೆ ಅಥವಾ ವೃತ್ತದ ಪರಿಧಿ ಅಥವಾ ಚೌಕದ ಸುತ್ತಳತೆಯನ್ನು ಕಣ್ ಕೇಳಬಹುದು. ಈಗ ಇದಕ್ಕೆ ಪರ್ಯಾಯವಾಗಿ ಆ ಬಂದಿರುವಂಥ ಪ್ರಶ್ನೆ ಪತ್ರಿಕೆಯಲ್ಲೇ ಇನ್ನೊಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಇದು ಇಲ್ಲ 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 ಇದು ತ್ರಿಜ್ಯಾಂತರ ಖಂಡ ಇದೆ. ತ್ರಿಜ್ಯಾಂತರ ಖಂಡದಲ್ಲಿ ಇದರ ವಿಸ್ತೀರ್ಣ ಬಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎರಡುನೂರ ಮೂವತ್ತೊಂದು ಎರಡುನೂರ ಮೂವತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್ ಇದೆ ಮತ್ತು ತ್ರಿಜ್ಯಾಂತರ ಖಂಡದ ಈ ಕಂಸದ ಉದ್ದ ಇಪ್ಪತ್ತ ಎರಡು ಸೆಂಟಿಮೀಟರ್ ಇದೆ, ಇಪ್ಪತ್ತೆರಡು ಸೆಂಟಿಮೀಟರ್. ಈಗ ನಮಗೆ ಕೇಳ್ತಾ ಇರೋದೇನೆಂದರೆ ಈ ತ್ರಿಜ್ಯಾಂತರ ಖಂಡದ ತ್ರಿಜ್ಯದ ಉದ್ದವನ್ನು ನಮಗೆ ಕೇಳ್ತಾ ಇದ್ದಾರೆ. ನಮಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಸಮನಾಗಿದೆ ಇನ್ನೂರ ಮೂವತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಈ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಈ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಬಂದು ಇಪ್ಪತ್ತೆರಡು ಸೆಂಟಿಮೀಟರ್. ಹಾಗಾದರೆ ನಮಗೆ ಈ ತ್ರಿಜ್ಯಾಂತರ ಖಂಡದ ತ್ರಿಜ್ಯದ ಅಳತೆಯನ್ನು ಕಂಡುಹಿಡಿಯಬೇಕಾಗಿದೆ. ಹಾಗಾದರೆ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಲ್ಲಿ ಮತ್ತು ತ್ರಿಜ್ಯಾಂತರ ಖಂಡದ ಕಂಸದ ಉದ್ದದಲ್ಲಿ ನಮಗೆ ಆರ್ ಕಂಡು ಬರ್ತದೆ. ಸಾಮಾನ್ಯವಾಗಿ ನಾವು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಿಂದ ನಾವು ಥೀಟಾವನ್ನು ಕಂಡುಹಿಡಿದು ಆಮೇಲೆ ಆ ಥೀಟಾ ಬೆಲೆಯನ್ನು ಕಂಸದ ಉದ್ದದ ಒಂದು ಸೂತ್ರದಲ್ಲಿ ಬಳಸಿ ನಾವು ಆರನ್ನು ಕಂಡುಹಿಡಿಬೋದು. ಆದರೆ ಅದು ತುಂಬ ಲೆಂದಿ ಆಗುತ್ತದೆ, ಕ್ಯಾಲ್ಕುಲೇಷನು ಜಾಸ್ತಿ ಆಗುತ್ತೆ, ಸಮಯ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವಿವಾಗ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮತ್ತು ಕಂಸದ ಉದ್ದ ಇವುಗಳ ಅನುಪಾತವನ್ನು ಕಂಡುಹಿಡಿಯೋಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅನುಪಾತ ಕಂಸದ ಉದ್ದ ಅಂದರೆ ಇನ್ನೂರ ಮೂವತ್ತೊಂದು ಭಾಗಿಸು ಇಪ್ಪತ್ತ ಎರಡು. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರ ನಮಗೆ ಗೊತ್ತಿದೆ, theta by three sixty degree ಗುಣಿಸು ಪೈ ಆರ್ ಸ್ಕ್ವಯರ್. ಆಮೇಲೆ ಕಂಸದ ಉದ್ದದ ಸೂತ್ರ theta by three sixty degree ಗುಣಿಸು ಟೂ ಪೈ ಆರ್ ಸಮನಾಗಿದೆ. ಇಲ್ಲಿ ಎರ ಹನ್ನೊಂದು ಎರಡಲೆ ಇಪ್ಪತ್ತೆರಡು, ಇದು ಹನ್ನೊಂದು ಎರಡಲೆ, ಇದು ಹನ್ನೊಂದು ಒಂದಲೆ. ಸೊ ಅಲ್ಲಿಗೆ ಇದು ಟ್ವೆಂಟಿ ಒನ್ ಬೈ ಟೂ ಆಯಿತು. ಈಗ theta by three sixty degree, theta by three sixty degree, pi ಮತ್ತು ಪೈ, ಇಲ್ಲಿರುವ ಎರಡು ಆರ್ಗಳಲ್ಲಿ ಒಂದು ಆರ್ ಮತ್ತು ಒಂದು ಆರ್, ಈ ಎರಡು ಮತ್ತು ಈ ಎರಡು ಕ್ಯಾನ್ಸಲ್ ಆಯಿತು. ಈಗ ಉಳಿದಿರೋದು ನಮ್ಮ ಎಡಭಾಗದಲ್ಲಿ ಆರ್ ಮತ್ತು ಬಲಭಾಗದಲ್ಲಿ ಇಪ್ಪತ್ತೊಂದು. ಈ ರೀತಿ ಮಾಡಿದಾಗ ನಮಗೆ ಸುಲಭವಾಗಿ ಈ ತ್ರಿಜ್ಯಾಂತರ ಖಂಡದ ತ್ರಿಜ್ಯದ ಉದ್ದವನ್ನು ಕಂಡುಹಿಡಿಲಿಕ್ಕೆ ಬರ್ತದೆ ಅಂತ. ಈಗ ನಾವು ಇದೇ ರೀತಿ ಸಾಮಾನ್ಯವಾಗಿ ಅನ್ವಯಿಕ ಪ್ರಶ್ನೆಗಳು ಬರುವಂತಹ ಇನ್ನೊಂದು ಅಧ್ಯಾಯ ಯಾವುದು ಅಂತಂದರೆ ತ್ರಿಕೋನಮಿತಿಯ ಕೆಲವು ಅನ್ವಯಗಳು. ನೆಲಕ್ಕೆ ಸಮಾಂತರವಾಗಿ ಎರಡು ಬಿಂದುಗಳು ಒಂದು ಸರಳ ರೇಖೆಯಲ್ಲಿವೆ, ಬಿಂದು ಎ ಮತ್ತು ಬಿಂದು ಬಿ. ಈ ಒಂದು ಸರಳ ರೇಖೆಯಲ್ಲಿ ಒಂದು ವಿಮಾನವು ಚಲಿಸ್ತಾ ಇದೆ. ಈ ವಿಮಾನವನ್ನ ಸಮತಟ್ಟಾದ ನೆಲದ ಮೇಲಿರುವ ಒಂದು ಬಿಂದುವಿನಿಂದ ಆ ವಿಮಾನವು ಎ ಬಿಂದುವಿನಲ್ಲಿ ಇದ್ದಾಗ ನೋಡಿದಾಗ ಉನ್ನತ ಕೋನವು ಅರವತ್ತು ಡಿಗ್ರಿ ಆಗಿದೆ. ಆಮೇಲೆ ಎಷ್ಟು ಸೆಕೆಂಡುಗಳ ನಂತರ, ಹತ್ತು ಸೆಕೆಂಡುಗಳ ನಂತರ ಆ ವಿಮಾನವು ಎ ಬಿಂದುವಿನಿಂದ ಬಿ ಬಿಂದುವಿಗೆ ಬಂದಿದೆ. ಆವಾಗ ಪುನಃ ನಾವು ಆ ವಿಮಾನವನ್ನು ಇದೇ ಬಿಂದುವಿನ ನಿಂದ ವೀಕ್ಷಿಸಿದಾಗ ಉನ್ನತ ಕೋನವು ಮೂವತ್ತು ಡಿಗ್ರಿ ಆಗಿದೆ. ಈಗ ವಿಮಾನದ ಜವ ಸ್ಪೀಡ್ ಅಥವಾ ಕೆಲವೊಮ್ಮೆ ನಮ್ಮ ಬುಕ್ಕಲ್ಲಿ ವೇಗ ಅಂತಲೂ ಕೊಡ್ತಾ ಇದ್ದಾರೆ, ಬಟ್ ಅದು ಜವ ಅಂತ ಆಗಬೇಕು. ವಿಮಾನದ ಜವವನ್ನು ಕೊಟ್ಟಿದ್ದಾರೆ ಸಿಕ್ಸ್, ಅದನ್ನು ನಾವು ಸ್ಪೀಡ್ ಅಂತ ಕರಿತೀವಿ. ಆರುನೂರ ನಲವತ್ತ ಎಂಟು ಕಿಲೋಮೀಟರ್ ಪ್ರತಿ ಗಂಟೆ. ಆಮೇಲೆ ಟೈಮ್ ಬಂದು ಹತ್ತು ಸೆಕೆಂಡ್ಗಳು. ಹಾಗಾದರೆ ಈ ವಿಮಾನವು ನೆಲದಿಂದ ಎಷ್ಟು ಎತ್ತರದಲ್ಲಿ ಹಾರ್ತಾ ಇದೆ ಅಂತ, ಅದರ ಎತ್ತರ ಸ್ಥಿರವಾಗಿದೆ, ಏಕೆಂದರೆ ಅದು ನೆಲಕ್ಕೆ ಸಮಾಂತರವಾದ ಒಂದು ಸರಳ ರೇಖೆಯಲ್ಲಿ ಚಲಿಸ್ತಾ ಇದೆ. ಈಗ ನಮ್ಮ ಪ್ರಶ್ನೆ ಏನು ಅಂತಂದರೆ, ನಾವು ಬಿ ಸಿಯ ಅಳತೆ ಅಥವಾ ಎ ಬಿ ಎ ಡಿಯ ಅಳತೆಯನ್ನು ಕಂಡುಹಿಡಿಬೇಕು. ಹಾಗಾಗಿ ನಮಗೆ ಒಂದು ಗಮನದಲ್ಲಿರಲಿ, ಇಲ್ಲಿ ಅಪ್ಲಿಕೇಶನ್ ಸಮ್ನಲ್ಲಿ ಯಾವಾಗಲೂ ನಮಗೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ತ್ರಿಭುಜಗಳು ಕಂಡು ಬರ್ತವೆ. ಅವು ಲಂಬಕೋನ ತ್ರಿಭುಜಗಳೇ ಆಗಿರ್ತವೆ ಮತ್ತು ಸಾಮಾನ್ಯವಾಗಿ ಅವುಗಳು ಮೂವತ್ತು ಡಿಗ್ರಿ, ಅರವತ್ತು ಡಿಗ್ರಿ ಅಥವಾ ನಲವತ್ತೈದು ಡಿಗ್ರಿಗಳನ್ನು ಒಳಗೊಂಡಿರ್ತವೆ. ಹೆಚ್ಚಿನ ಸಂದರ್ಭಗಳಲ್ಲಿ ನಾವು tan thirty, tan forty five ಮತ್ತು ಟ್ಯಾನ್ ಸಿಕ್ಸ್ಟಿಗಳನ್ನು ಉಪಯೋಗಿಸಬೇಕಾಗ್ತದೆ. ಎಲ್ಲೋ ಕೆಲವೊಂದು ಕಡೆ ನಮಗೆ ಸೈನ್ ಅಥವಾ ಕಾಸ ಉಪಯೋಗಿಸ್ಬೇಕಾಗ್ತದೆ. ಹಾಗಾಗಿ ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ನೀವು ಒಂಬತ್ತು ಬೆಲೆಗಳನ್ನು ನೆನ್ಪಿಟ್ಕೊಳ್ಬೇಕು. Sine thirty, sine forty five ಮತ್ತು sine sixty, cos thirty, cos forty five ಮತ್ತು ಕಾಸ್ ಸಿಕ್ಸ್ಟಿ. ಅದೇ ರೀತಿ tan thirty, tan forty five ಮತ್ತು ಟ್ಯಾನ್ ಸಿಕ್ಸ್ಟಿ. ಇಷ್ಟು ಒಂಬತ್ತು ಬೆಲೆಗಳನ್ನು ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಗುರುತಿಸಿಕೊಂಡದ್ದೇ ಆದಲ್ಲಿ ಮತ್ತು ಕೊಟ್ಟಿರುವ ಮಾಹಿತಿ ಅನುಸಾರ ಯಾವ ಬಾಹುಗಳ ಅನುಪಾತ ನಮಗೆ ಬೇಕು ಎಂಬುದನ್ನು ಕಂಡು ಹಿಡಿದ ನಂತರ ನಾವು ಅದಕ್ಕೆ ಸೂಕ್ತವಾದಂಥ ತ್ರಿಕೋನಮಿತಿಯ ಅನುಪಾತವನ್ನು ಬಳಸಿ ನಮಗೆ ಬೇಕಾಗಿರುವ ಬೆಲೆಯನ್ನು ಕಂಡುಹಿಡಿಯೋಣ. ಈಗ ವಿಮಾನವು ಎನಿಂದ ಬಿಗೆ ಬಂದಿದೆ ಅಂದರೆ ವಿಮಾನವು ಎ ಇಂದ ಬಿಗೆ ಚಲಿಸಿದ ದೂರ ಎ ಬಿ ಆಗಿದೆ. ಈಗ ಇದು ಒಂದು ಆಯತವಾಗಿರೋದ್ರಿಂದ ನಾವು ಡಿ ಸಿ ಉದ್ದವನ್ನು ಎ ಬಿಗೆ ಸಮ ಅಂತ ಪರಿಗಣಿಸ್ತೀವಿ. ಹಾಗಾಗಿ ಡಿ ಸಿಯು ನೆಲದ ಮೇಲೆ ಇರುವಂಥ ಡಿ ಮತ್ತು ಸಿ ಬಿಂದುಗಳ ನಡುವಿನ ದೂರವು ವಿಮಾನವು ಈ ಹತ್ತು ಸೆಕೆಂಡ್ಗಳಲ್ಲಿ ಚಲಿಸಿದಂಥ ದೂರಕ್ಕೆ ಸಮನಾಗಿರ್ತದೆ. ನಮಗೆ ಗೊತ್ತಿದೆ ದೂರ, ಕಾಲ ಮತ್ತು ಜವ ಇವುಗಳ ನಡುವೆ ಇರುವಂತಹ ಸಂಬಂಧ ಏನು ಅಂತಂದರೆ ದೂರ ಸಮನಾಗಿದೆ ತೆಗೆದುಕೊಂಡ ಕಾಲ ಗುಣಿಸು ಜವ ಅಂತ ನಮಗೆ ಗೊತ್ತಿದೆ. So distance is equals to ದೂರ ಸಮನಾಗಿದೆ ಸ್ಪೀಡ್ ಇಂಟು ಟೈಮ್.
ಇದು ನಮಗೆ ಗೊತ್ತಿದೆ. ಆದರೆ ದಯವಿಟ್ಟು ಇಲ್ಲಿ ಗಮನಿಸಿ, ಇಲ್ಲಿ ಕೊಟ್ಟಿರುವಂತಹ ಜವವು ಕಿಲೋಮೀಟರ್ ಪ್ರತಿ ಗಂಟೆಯಲ್ಲಿದೆ, ಕಾಲವು ಸೆಕೆಂಡ್ಗಳಲ್ಲಿದೆ. ಹಾಗಾಗಿ ನಾವು ಇದನ್ನ ಮೀಟರ್ ಪ್ರತಿ ಸೆಕೆಂಡ್ಗೆ ಪರಿವರ್ತಿಸಬೇಕು. ಈ ಮೀಟರ್ ಪ್ರತಿ ಸೆಕೆಂಡ್ಗೆ ಪರಿವರ್ತಿಸುವಾಗ ನಮಗೆ ಒಂದು ಪರಿವರ್ತನಾ ಗುಣಕದ ಅವಶ್ಯಕತೆ ಬರ್ತದೆ. ಕಿಲೋಮೀಟರ್ ಪ್ರತಿ ಗಂಟೆ ಇರುವಂಥದ್ದನ್ನು ಮೀಟರ್ ಪ್ರತಿ ಸೆಕೆಂಡ್ ಮಾಡಬೇಕಾದ್ರೆ ನಾವು ಅದನ್ನು ಫೈವ್ ಬೈ ಏಯ್ಟೀನಿಂದ ಗುಣಿಸ್ತೇವೆ. ಸೊ ಟು ಕನ್ವರ್ಟ್ ಅಂದರೆ ಜವವು ಕಿಲೋಮೀಟರ್ ಪ್ರತಿ ಗಂಟೆಯಲ್ಲಿ ಇದ್ದಾಗ ಅದನ್ನು ಮೀಟರ್ ಪ್ರತಿ ಸೆಕೆಂಡ್ಗೆ ಪರಿವರ್ತನೆ ಮಾಡಲಿಕ್ಕೆ ನಾವು ಪರಿವರ್ತನಾ ಗುಣಕವಾದಂಥ ಐದು ಬೈ ಹದಿನೆಂಟರಿಂದ ಅದನ್ನು ಗುಣಿಸಿದಾಗ ಆ ಜವವು ಕಿಲೋಮೀಟರ್ ಪ್ರತಿ ಗಂಟೆಯಿಂದ ಮೀಟರ್ ಪ್ರತಿ ಸೆಕೆಂಡ್ಗೆ ಪರಿವರ್ತನೆ ಆಗ್ತದೆ. ಸೊ ಇವಾಗ ಇದನ್ನು ನಾವು ಸಂಕ್ಷಿಪ್ತಗೊಳಿಸಿದ್ದೇ ಆದಲ್ಲಿ ಅಂದರೆ ಹದಿನೆಂಟು ಮೂರಲೆ ಐವತ್ತ ನಾಲ್ಕು, ಆಮೇಲೆ ಹದಿನೆಂಟು ಆರ್ಲೆ ನೂರ ಎಂಟು, ಅಲ್ಲಿಗೆ ಇದು ಮೂವತ್ತಾರು ಐದಲೆ. ನೋಡಿ, ದಯವಿಟ್ಟು ನಾವೀಗ ಮೂವತ್ತಾರರಿಂದ ಐದಕ್ಕೆ ಗುಣಿಸುವಾಗ ಸಾಮಾನ್ಯವಾಗಿ ಐದಾರಲೆ ಮೂವತ್ತು, ಐದು ಮೂರಲೆ ಹದಿನೈದು, ಕೈಲೆ ಒಂದನ್ನು ಸೇರಿಸಿ ಇದನ್ನು ಮಾಡ್ತೀವಿ ನಾವು. ಅದಕ್ಕಿಂತ ಬೆಟ್ರ್ ಏನು ಅಂತಂದರೆ, ಯಾವುದನ್ನೇ ಆಗಲಿ ನಾವು ಐದರಿಂದ ಗುಣಿಸ್ಬೇಕಾದಾಗ ಅದನ್ನು ಹಾಫ್ ಮಾಡಿ ಅದಕ್ಕೆ ಒಂದು ಸೊನ್ನೆ ಕೊಟ್ಟರೆ ಆಗುತ್ತೆ. ಸೊ ಇದು ಐದಾರಲೆ ಮೂವತ್ತಕ್ಕೆ ಸೊನ್ನೆ, ಕೈಲೆ ಮೂರು, ಐದು ಮೂರಲೆ ಹದಿನೈದು, ಅದು ಒಂದು ನೂರ ಎಂಬತ್ತು ಮೀಟರ್ ಪ್ರತಿ ಸೆಕೆಂಡ್. ನಾವು ಐದರಿಂದ ಗುಣಿಸುವಾಗ ಅದನ್ನು ಅರ್ಧ ಮಾಡಿ ಒಂದು ಸೊನ್ನೆ ಬರೆದ್ರೂ ಆಗುತ್ತೆ, ನೇರವಾಗಿ ಐದರಿಂದ ಗುಣಿಸಿದ್ರೂ ಆಗುತ್ತೆ. ಈಗ ಇಲ್ಲಿ ಜವವು ಮೀಟರ್ ಪ್ರತಿ ಸೆಕೆಂಡ್ನಲ್ಲಿದೆ, ಕಾಲವು ಸೆಕೆಂಡ್ನಲ್ಲಿದೆ. ಹಾಗಾಗಿ ನಾವು ದೂರವನ್ನು ಮೀಟರ್ನಲ್ಲಿ ಕಂಡುಹಿಡಿತೇವೆ. ಸೊ ಡಿಸ್ಟೆನ್ಸ್ ಸಮನಾಗಿದೆ ನೂರ ಎಂಬತ್ತು ಗುಣಿಸು ಹತ್ತು, ಇದು ಸೆಕೆಂಡ್ ಇರುತ್ತೆ, ಇಲ್ಲಿ ಮೀಟರ್ ಪ್ರತಿ ಸೆಕೆಂಡ್ ಇರೋದ್ರಿಂದ ಬರೀ ಮೀಟರ್ ಮಾತ್ರ ಉಳ್ಕೊಳ್ಳುತ್ತೆ. ಹಾಗಾಗಿ ಇದು ಒಂದು ಸಾವಿರದ ಎಂಟುನೂರು ಮೀಟರ್ ಆಯಿತು. ಇಲ್ಲಿ ಒಂದು ಸಾವಿರದ ಎಂಟುನೂರು ಮೀಟರ್ ಪ್ರತಿ ಸೆಕೆಂಡು ಮತ್ತು ಹತ್ತು ಸೆಕೆಂಡ್ಗಳಲ್ಲಿರುವಂಥ ಸೆಕೆಂಡ್ ಮತ್ತು ಸೆಕೆಂಡ್ಗಳು ಕ್ಯಾನ್ಸಲ್ ಆಗಿ ನಮಗೆ ಬರೀ ಒಂದು ಸಾವಿರದ ಎಂಟುನೂರು ಮೀಟರ್ ಮಾತ್ರ ಉಳಿತದೆ. ಅಂದರೆ ಇಲ್ಲಿ ಎ ಇಂದ ಬಿಗೆ ವಿಮಾನವು ಚಲಿಸಿದಂಥ ದೂರ ಒಂದು ಸಾವಿರದ ಎಂಟುನೂರು ಮೀಟರ್, ಇದು ಸಹ ಒಂದು ಸಾವಿರದ ಎಂಟುನೂರು ಮೀಟರ್. ಈಗ ಈ ದೂರ ನಮಗೆ ಗೊತ್ತಿಲ್ಲ, ಅದನ್ನು ನಾವು ಎಕ್ಸ್ ಅಂತ ಕರೆಯೋಣ. ಈಗ ನಾವು ಇಲ್ಲಿರುವಂತಹ ಎರಡು ಲಂಬಕೋನ ತ್ರಿಭುಜಗಳಲ್ಲಿ ತ್ರಿಕೋನಮಿತಿ ಅನುಪಾತಗಳನ್ನು ಬಳಸೋಣ.
ಏಕೆಂದರೆ ಈ ಎರಡು ಲಂಬಕೋನ ತ್ರಿಭುಜಗಳಲ್ಲಿ ಬಿ ಸಿ ಮತ್ತು ಎ ಡಿಗಳ ಉದ್ದ ಸಮನಾಗಿದೆ. ಅಂದರೆ ಸಾಮಾನ್ಯವಾಗಿರುವಂಥ ಅಂಶಗಳನ್ನು ನಾವು ಹೋಲಿಕೆ ಮಾಡೋಣ. ಈಗ ಬಿ ಸಿ ಯೊಂದಿಗೆ ನಾವು ಈ ನೆಲವನ್ನು ಅಂದರೆ ಹೋಲಿಕೆ ಮಾಡಿದಾಗ ಬಿ ಸಿಯು ಅಭಿಮುಖ ಬಾಹು ಆಗಿರ್ತದೆ, ಈ ನೆಲ ಗ್ರೌಂಡ್ ಇದು ಪಾರ್ಶ್ವಬಾಹು ಆಗಿರ್ತದೆ. ಹಾಗಾಗಿ ನಾವು ಇಲ್ಲಿ ತ್ರಿಭುಜ ಒ ಬಿ ಸಿಯಲ್ಲಿ ಈ ತ್ರಿಭುಜ ಒ ಬಿ ಸಿಯನ್ನು ನಾವು ಪರಿಗಣಿಸಿದರೆ ತ್ರಿಭುಜ ಒ ಬಿ ಸಿಯಲ್ಲಿ ಟ್ಯಾನ್ ಥರ್ಟಿ ಡಿಗ್ರಿ ಟ್ಯಾನ್ ಮೂವತ್ತು ಡಿಗ್ರಿಯನ್ನು ನಾವು ಪರಿಗಣಿಸೋಣ. ಆವಾಗ ನಮಗೆ ಇದು ಬಿ ಸಿ ಭಾಗಿಸು ಒ ಸಿ ಅಂತ ಬರುತ್ತೆ. ಟ್ಯಾನ್ ಥರ್ಟಿ ಡಿಗ್ರಿ ಅಂದಾಗ ನಮಗೆ ಅದರ ಬೆಲೆ ಗೊತ್ತಿದೆ, ನೂ ಒಂದು by square root three. B C H ಅಂತ ಇಟ್ಕೊಳ್ಳೋಣ, ಇದು ಎಚ್ ಆದರೆ ಇದು ಸಹ ಎಚ್ ಆಗಿರುತ್ತೆ. ಒ ಸಿ ಬಂದು ಎಕ್ಸ್ ಪ್ಲಸ್ ಒಂದು ಸಾವಿರದ ಎಂಟುನೂರು. ಓರೆ ಗುಣಾಕಾರ ನಾವು ಮಾಡಿದ್ದೆ ಅದರಲ್ಲಿ ಎಕ್ಸ್ ಪ್ಲಸ್ ಒಂದು ಸಾವಿರದ ಎಂಟುನೂರು ಗುಣಿಸು ಸ್ಕ್ವೇರ್ ರೂಟ್ ತ್ರೀ ಎಚ್. ನಾವು ಎಕ್ಸ್ ಸಮನಾಗಿದೆ square root three H minus ಒಂದು ಸಾವಿರದ ಎಂಟುನೂರು. ಇದು ಸಮೀಕರಣ ಒಂದು ಅಂತ ತಗೊಳ್ಳೋಣ. ಈಗ ನಾವು ಈ ತ್ರಿಭುಜದಿಂದ ಎಕ್ಸ್ನ ಬೆಲೆಯನ್ನು ಕಂಡುಹಿಡ್ದೀವಿ. ಪುನಃ ಇನ್ನೊಂದು ಲಂಬಕೋನ ತ್ರಿಭುಜ ಇದೆ, ಆ ಲಂಬಕೋನ ತ್ರಿಭುಜದಿಂದ ಒಂದು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಆ ತ್ರಿಭುಜದ ಹೆಸರು ಎ ಡಿ ಒ. ಈ ತ್ರಿಭುಜ ಎ ಡಿ ಒನಲ್ಲಿ ಅಭಿಮುಖ ಬಾಹು ಎ ಡಿ, ಪಾರ್ಶ್ವಬಾಹು ಒ ಡಿ. ಹಾಗಾಗಿ ಇಲ್ಲಿ ನಾವು ಟ್ಯಾನ್ ಸಿಕ್ಸ್ಟಿ ಡಿಗ್ರಿಯನ್ನು ಉಪಯೋಗಿಸ್ತೇವೆ. ಟ್ಯಾನ್ ಅರವತ್ತು ಡಿಗ್ರಿ ಸಮನಾಗಿದೆ ಎ ಡಿ ಭಾಗಿಸು ಓ ಡಿ. ಟ್ಯಾನ್ ಸಿಕ್ಸ್ಟಿ ಬೆಲೆ ಎಸ್ ಮೂರು square root three, A D ಪುನಃ ಎಚ್, ಒ ಡಿ ಎಕ್ಸ್. ನಾವು ಎಕ್ಸ್ ಮತ್ತು ರೂಟ್ ತ್ರೀಗಳನ್ನು ಸ್ಥಳಾಂತರಗೊಳಿಸೋಣ, ಓರೆ ಗುಣಾಕಾರ ಅಲ್ಲ, ಇವುಗಳನ್ನು ಸ್ಥಳಾಂತರಗೊಳಿಸೋಣ. ಸೊ ಇದು H by square root three ಆಯಿತು. ಇಲ್ಲಿಗೆ ಇದು ಸಮೀಕರಣ ಎರಡಾಯಿತು. ಸಮೀಕರಣ ಒಂದರಲ್ಲಿ ಎಕ್ಸ್ನ ಬೆಲೆಯನ್ನು ನಾವು ಆ ತ್ರಿಭುಜದಿಂದ ಕಂಡು ಹಿಡಿದಿದ್ದೀವಿ. ಸಮೀಕರಣ ಎರಡರಲ್ಲಿ ಅದೇ ಎಕ್ಸ್ನ ಬೆಲೆಯನ್ನು ಎ ಡಿ ಒ ತ್ರಿಭುಜದಿಂದ ಕಂಡುಹಿಡಿದೀವಿ. ಈಗ ನಾವು ಒಂಬತ್ತನೇ ತರಗತಿನಲ್ಲಿ ಯೂಕ್ಲಿಡ್ನ ರೇಖಾಗಣಿತದ ಪರಿಚಯದಲ್ಲಿ ಅವನ ವ್ಯಾಖ್ಯೆಗಳು, ಅವನ ಸ್ವಯಂ ಸಿದ್ಧಗಳು ಮತ್ತು ಅವನ ಆಧಾರ ಪ್ರತಿಜ್ಞೆಗಳು ಕಲ್ತಿದ್ದೀವಿ. ಅದರಲ್ಲಿ ಏಳು ವ್ಯಾಖ್ಯೆಗಳು, ಏಳು ಸ್ವಯಂ ಸಿದ್ಧಗಳು ಮತ್ತು ಐದು ಆಧಾರ ಪ್ರತಿಜ್ಞೆಗಳು. ಆ ಸ್ವಯಂ ಸಿದ್ಧಗಳಲ್ಲಿ ನಾವು ಎರಡನೇ ಸ್ವಯಂ ಸಿದ್ಧವನ್ನು ನೋಡೋದಾದರೆ, ಮೊದಲನೇ ಸ್ವಯಂ ಸಿದ್ಧವನ್ನು ನೋಡೋದಾದರೆ ಒಂದೇ ಅಂಶಕ್ಕೆ ಸಮನಾಗಿರುವ ಅಂಶಗಳು ಪರಸ್ಪರ ಸಮನಾಗಿರುತ್ತವೆ. ಆದ್ದರಿಂದ ಈ square root three H minus one thousand eight hundred ಎನ್ನುವಂತಹ ಅಂಶವು ಎಕ್ಸ್ಗೆ ಸಮನಾಗಿದೆ.
ಎಚ್ ಬೈ ರೂಟ್ ತ್ರೀ ಎನ್ನುವಂಥ ಅಂಶವೂ ಸಹ ಎಕ್ಸ್ಗೆ ಸಮನಾಗಿದೆ. ಅಂದರೆ ಈ ಎರಡು ಅಂಶಗಳು ಒಂದೇ ಅಂಶವಾದಂಥ ಎಕ್ಸ್ಗೆ ಸಮನಾಗಿರೋದ್ರಿಂದ ಯೂಕ್ಲಿಡ್ನ ಸ್ವಯಂಸಿದ್ಧ ಒಂದರ ಪ್ರಕಾರ ಒಂದೇ ಅಂಶಕ್ಕೆ ಸಮನಾಗಿರುವ ಅಂಶಗಳು ಪರಸ್ಪರ ಸಮವಾಗಿರಲೇಬೇಕು. ಆದ್ದರಿಂದ ಸಮೀಕರಣ ಒಂದು ಮತ್ತು ಎರಡರಿಂದ ನಾವು square root three h minus one thousand eight hundred ಸಮನಾಗಿದೆ h by square root three ಅಂತ ಪಡಿತೇವೆ. ಈಗ ಸಜಾತಿಯ ಪದಗಳನ್ನು ಒಂದು ಕಡೆ ಮಾಡೋದಕ್ಕಿಂತ ಮುಂಚೆ ನಾವು ಓರೆ ಗುಣಾಕಾರ ಮಾಡೋಣ. ಸ್ಕ್ವೇರ್ ರೂಟ್ ತ್ರೀಯಿಂದ ರೂಟ್ ತ್ರೀ ಎಚ್ಗೆ ನಾವು ಗುಣಿಸಿದಾಗ ತ್ರೀ ಎಚ್ ಆಗುತ್ತೆ. ಅದೇ ರೀತಿ ಒಂದು ಸಾವಿರದ ಎಂಟುನೂರಕ್ಕೆ ಸ್ಕ್ವೇರ್ ರೂಟ್ ತ್ರೀಯಿಂದ ಗುಣಿಸಿದಾಗ ಒಂದು ಸಾವಿರದ ಎಂಟುನೂರು ಸ್ಕ್ವೇರ್ ರೂಟ್ ತ್ರೀ ಆಗುತ್ತೆ. ಅದೇ ರೀತಿ ಇದರ ಛೇದವಾದ ಒಂದರಿಂದ ಎಚ್ ಅನ್ನು ಗುಣಿಸಿದಾಗ ಎಚ್ ಆಗುತ್ತೆ. ಈಗ ಸಜಾತಿಯ ಪದಗಳಾದಂಥ ಮೂರು ಎಚ್ ಮತ್ತು ಎಚ್ಗಳನ್ನು ನಾವು ಎಡಭಾಗದಲ್ಲಿ ಬರ್ಕೊಂಡು ಮೈನಸ್ ಒಂದು ಸಾವಿರದ ಎಂಟುನೂರು ರೂಟ್ ತ್ರೀಯನ್ನು ಬಲಭಾಗಕ್ಕೆ ಬರ್ಕೊಳ್ಳೋಣ. ಆವಾಗ ಸ್ಥಳಾಂತರಿಸಿದಾಗ ಅದು ಪ್ಲಸ್ ಒಂದು ಸಾವಿರದ ಎಂಟುನೂರು ರೂಟ್ ತ್ರೀ ಆಗುತ್ತೆ. ಇಲ್ಲಿ ಎರಡು ಎಚ್ ಸಮನಾಗಿದೆ ಒಂದು ಸಾವಿರದ ಎಂಟುನೂರು ರೂಟ್ ತ್ರೀ, ಎಚ್ ಸಮನಾಗಿದೆ ಒಂದು ಸಾವಿರದ ಎಂಟುನೂರು ರೂಟ್ ತ್ರೀ ಬೈ ಎರಡು, ಎಚ್ ಸಮನಾಗಿದೆ ಒಂಬೈನೂರು ರೂಟ್ ತ್ರೀ. ಆದ್ದರಿಂದ ವಿಮಾನವು ನೆಲದಿಂದ ಒಂಬೈನೂರು ರೂಟ್ ತ್ರೀ ಮೀಟರ್ ಎತ್ತರದಲ್ಲಿ ಹಾರುತ್ತಿದೆ ಅಂತ ನಾವು ಉತ್ತರವನ್ನು ಹೇಳ್ತೀವಿ. ಸ್ನೇಹಿತರೆ, ಕೆಲವೊಮ್ಮೆ ಪ್ರಶ್ನೆಯಲ್ಲಿ ರೂಟ್ ತ್ರೀಯ ಬೆಲೆಯನ್ನು ಕೊಟ್ಟಿರ್ತಾರೆ. ಒಂದು ಪಾಯಿಂಟ್ ಏಳು ಅಂತ ಕೊಟ್ಟಿರ್ಬೋದು, ಒಂದು ಪಾಯಿಂಟ್ ಏಳು ಮೂರು ಅಂತ ಕೊಟ್ಟಿರ್ಬೋದು, ಅಥವಾ ಒಂದು ಪಾಯಿಂಟ್ ಏಳು ಮೂರು ಎರಡು ಅಂತ ಕೊಟ್ಟಿರ್ಬೋದು. ಏನು ಕೊಡದೇ ಇದ್ರೆ ನಮ್ಮ ಉತ್ತರ ಇಲ್ಲಿಗೆ ಮುಗೀತು. ಒಂದು ವಾಕ್ಯವನ್ನು ಬರೀಬೇಕು. ಆದ್ದರಿಂದ ವಿಮಾನವು ನೆಲದಿಂದ ಒಂಬೈನೂರು ರೂಟ್ ತ್ರೀ ಮೀಟರ್ ಎತ್ತರದಲ್ಲಿ ಹಾರುತ್ತಿದೆ ಅಂತ ಬರಿಬೇಕು. ಒಂದು ವೇಳೆ ರೂಟ್ ತ್ರೀಯ ಬೆಲೆಯನ್ನೇನಾದರೂ ಕೊಟ್ಟರೆ ಅವರು ಯಾವ ಬೆಲೆಯನ್ನು ಕೊಟ್ಟಿರ್ತಾರೋ ಅದೇ ಬೆಲೆಯನ್ನು ಅಲ್ಲಿ ಬರ್ಕೊಂಡು ಗುಣಿಸಿ ನಾವು ಉತ್ತರವನ್ನು ಹೇಳಬೇಕು. ಒಂದು ಪಾಯಿಂಟ್ ಏಳು ಕೊಟ್ಟರೆ ಒಂದು ಪಾಯಿಂಟ್ ಏಳರಿಂದ ಗುಣಿಸ್ರಿ, ಒಂದು ಪಾಯಿಂಟ್ ಏಳು ಮೂರು ಕೊಟ್ಟರೆ ಅದರಿಂದ ಒಂದು ಪಾಯಿಂಟ್ ಏಳು ಮೂರು ಎರಡು ಕೊಟ್ಟರೆ ಅದರಿಂದ ಗುಣಿಸಿ ಅದರ ಉತ್ತರವನ್ನು ಹೇಳ್ರಿ. ಸೊ ಇಲ್ಲಿಗೆ ಇವತ್ತಿನ ನಮ್ಮ ಈ ಅನ್ವಯಿಕ ಪ್ರಶ್ನೆಗಳ ಒಂದು ಚಿಕ್ಕದಾದಂಥ ಸೆಷನನ್ನು ಮುಗಿಸ್ತೇವೆ. ಮತ್ತೆ ನಿಮಗೆ ಏನಾದರೂ ಸಮಸ್ಯೆಗಳಿದ್ದಲ್ಲಿ ಈಗಾಗಲೇ ಸರ್ ಹೇಳಿದ್ದಾರೆ, ನಿಮ್ಮ ಶಿಕ್ಷಕರನ್ನು ಸಂಪರ್ಕಿಸಿ, ಸಾಧ್ಯವಾದರೆ ಆ, ನಮ್ಮ ಫೋನ್ ನಂಬರ್ಗೆ ಸಂಪರ್ಕಿಸಿ. ನೀವು ಯಾವುದೇ ಸಮಯಕ್ಕೆ, ಈಗಾಗಲೇ ನಮ್ಮ ಫೋನಿನ ಕಾರ್ಯಕ್ರಮದಲ್ಲಿ ಸಹ ನಮ್ಮ ಫೋನ್ ನಂಬರ್ ಇದೆ. ಆ ಸಮಯದಲ್ಲಿ ನೀವು ಆ, ನಿಮಗೆ ಬಂದಿರುವಂಥ ಸಮಸ್ಯೆಗಳನ್ನು ಇನ್ನು ಒಂಬತ್ತು ದಿನಗಳಲ್ಲಿ ಯಾವುದೇ ಬರ್ಬೋದು, ಅಥವಾ ಪರೀಕ್ಷೆಗೆ ಮುನ್ನಾ ದಿನ ಎರಡು ದಿನ ಇನ್ನೂ ನಮಗೆ ಕೆಲಸ ಅಂದರೆ ರಜೆಯನ್ನು ಕೊಟ್ಟಿದ್ದಾರೆ, ಆವಾಗಲೂ ಸಹ ಕೇಳ್ಬೋದು, ಏನೂ ತೊಂದರೆ ಇಲ್ಲ. ಧನ್ಯವಾದಗಳು. ಇಲ್ಲಿ ನನಗೆ ಅವಕಾಶವನ್ನು ಕೊಟ್ಟಂಥ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಮುಖ್ಯವಾಗಿ ನಮ್ಮ ಬಿ ಒ ಮೇಡಮ್ ಅವರಿಗೂ, ಸಚ್ಚಿದಾನಂದ್ ಸರ್ ಅವರಿಗೂ, ಹಾಗೂ ಶಾಹೀನ್ ಶಾ ಸ್ಕೂಲ್ನ ಅಥವಾ ಶಿಕ್ಷಣ ಸಂಸ್ಥೆಯ ಪ್ರತಿಯೊಬ್ಬರಿಗೂ, ಅದರ ಅಧ್ಯಕ್ಷರಾದಂಥ ಕದೀರ್ ಸರ್ ಅವರಿಗೂ, ತಂತ್ರಜ್ಞರಿಗೂ, ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದ್ರ ಜೊತೆಗೆ ನನ್ನ ಜೊತೆಗೆ ಆ, ಬೆಳಿಗ್ಗೆಯಿಂದ ಇಲ್ಲಿದ್ದು ತಮ್ಮ ಕೆಲಸವನ್ನು ಸಹ ಅಚ್ಚುಕಟ್ಟಾಗಿ ನಿರ್ವಹಿಸಿದಂಥ ಮಂಜುನಾಥ್ ಸರ್ ಅವರಿಗೂ ಮತ್ತು ರೆಡ್ಡಿ ಸರ್ ಅವರಿಗೂ ಸಹ ನಾನು ಧನ್ಯ.